ಅತ್ಯಂತ ಮಹತ್ವದ ಬೆಳವಣಿಗೆಯೊಂದರಲ್ಲಿ 2010 ಅಕ್ಟೋಬರ್ 23ರಂದು ನಡೆದಿದ್ದ ಮುರುಡೇಶ್ವರ ಹಿರೇದೂಮಿಯ ಯುವತಿ ಯಮುನಾ ನಾಯ್ಕ್ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮರು ತನಿಖೆ ನಡೆಸುವಂತೆ ಹೈಕೋರ್ಟ್ ಆದೇಶ ನೀಡಿದೆ. ಯಮುನಾ ನಾಯ್ಕ್ ಕೊಲೆ ಪ್ರಕರಣದಲ್ಲಿ ಆರೋಪಿಯಾಗಿದ್ದ ವೆಂಕಟೇಶ್ ಹರಿಕಾಂತ್ನನ್ನ ನಿರ್ದೋಷಿ ಎಂದು ಕೋರ್ಟು ತೀರ್ಪು ನೀಡಿದೆ. ಆದರೆ ಯುವತಿ ತಂದೆ ನಾಗಪ್ಪ ನಾಯ್ಕ್ ನೀಡಿದ ದೂರಿನಲ್ಲಿ ಮನೆಯ ಮಾಲಕ ಮೊಹಮ್ಮದ್ ಸಾದಿಕ್ ದೊಣ್ಣ, ಕಾಸಿಫ್, ಮೊಹಮ್ಮದ್ ನಿಸಾರ್, ಮುರುಡೇಶ್ವರ ನ್ಯಾಷನಲ್ ಕಾಲೋನಿಯ ಯಾಸಿನ್ ಶೇಖ್, ನೀಲಗಿರಿ ಸಿದ್ದಿ ಮೊಹಮ್ಮದ್, ಹಬೀಬ್ ಶೇಖ್, ಅಂಡಾ ನಾಸೀರ್ ಇವುಗಳ ವೀರ್ಯ, ಉಗುರು, ಕೂದಲು ಇತ್ಯಾದಿಗಳನ್ನು ಸಂಗ್ರಹಿಸಿ ಹೈದರಾಬಾದ್ ಕೇಂದ್ರೀಯ ವಿಧಿವಿಜ್ಞಾನ ಪ್ರಯೋಗಾಲಯದಲ್ಲಿ ಕೊಲೆಗೀಡಾದ ಯುವತಿ ದೇಹದಲ್ಲಿ ಪತ್ತೆಯಾದ ವೀರ್ಯ, ಕೂದಲು ಇತ್ಯಾದಿಗಳೊಂದಿಗೆ ತಾಳೆ ಹಾಕಿ ಆರೋಪಿಯನ್ನ ಪತ್ತೆ ಹಚ್ಚುವಂತೆ ಆದೇಶ ನೀಡಿದೆ. ಇದೇ ಆರೋಪ ಪಟ್ಟಿಯಲ್ಲಿದ್ದ ಮಹಿಳೆಯರಾದ ಸಲ್ಮಾ ಹಾಗೂ ಫರ್ಮಿನ್ ಹೆಸರನ್ನ ನ್ಯಾಯಾಲಯ ತನಿಖೆಯಿಂದ ಹೊರಗಿಟ್ಟಿದೆ. ಆರೋಪಿ ವೆಂಕಟೇಶ್ ಹರಿಕಾಂತನ ಪರಖ್ಯಾತ ನ್ಯಾಯವಾದಿ ರವಿಕಿರಣ್ ಮುರುಡೇಶ್ವರ ವಾದ ಮಂಡಿಸಿದರು. ನ್ಯಾಯಾಲಯದ ಈ ಆದೇಶ ಇಡೀ ಮುರುಡೇಶ್ವರ ಭಾಗದಲ್ಲಿ ಮತ್ತೊಮ್ಮೆ ಸಂಚಲನಕ್ಕೆ ಕಾರಣವಾಗಿದೆ. ಮುರುಡೇಶ್ವರದ ಯಮುನಾ ನಾಯ್ಕ್ ಕೊಲೆಯಾಗಿದ್ದು ಯಾವಾಗ, ನಡೆದ ಘಟನೆಯಾದ್ರೂ ಏನು, ಈ ಘಟನೆಯಿಂದ ಮುರುಡೇಶ್ವರದಲ್ಲಿ ಏನೆಲ್ಲ ನಡೀತು ಎನ್ನುವುದನ್ನ ನೋಡೋಣ ಬನ್ನಿ. ಹೊಟ್ಟೆಪಾಡಿಗಾಗಿ ಮನೆ ಕೆಲಸ ಮಾಡಿಕೊಂಡಿದ್ದ ಮುರುಡೇಶ್ವರ ಹಿರೇದೋಮಿಯ 21ರ ಹರಿಯದ ಯಮುನಾ ನಾಯ್ಕ್ ಎಂದಿನಂತೆ ಅಕ್ಟೋಬರ್ 23, 2010ರಂದು ಮನೆಯಿಂದ ಹೊರಟವಳು ಸಂಜೆಯಾದರೂ ಮನೆಗೆ ವಾಪಸ್ಸಾಗಿರ್ಲಿಲ್ಲ. ಮನೆಯವರೆಲ್ಲರೂ ಹುಡುಕಾಟ ನಡೆಸಿದರಾದ್ರೂ ಆಕೆ ಪತ್ತೆಯಾಗಿರ್ಲಿಲ್ಲ. ಮಾರನೇ ದಿನ ರವಿವಾರವೂ ಹುಡುಕಾಟ ನಡೆದಿದ್ದು ಆಕೆಯ ಮೃತದೇಹ ಮೊಹಮ್ಮದ್ ಸಾದಿಕ್ ದೊಣ್ಣ ಹೆಸರಿನ ವ್ಯಕ್ತಿಯ ಮನೆಯ ಕಟ್ಟೆಗೆ ಸಂಗ್ರಹ ಸ್ಥಳದಲ್ಲಿ ಪತ್ತೆಯಾಗಿತ್ತು. ಆಕೆಯ ಮೇಲೆ ಅತ್ಯಾಚಾರ ನಡೆದು ಕೊಲೆಯಾಗಿರುವುದು ದೃಢವಾಗುತ್ತಿದ್ದಂತೆಯೇ ಮುರುಡೇಶ್ವರ ಹೊತ್ತಿ ಉರಿದಿತ್ತು. ವಿವಿಧ ಸಂಘಟನೆಗಳ ಮಧ್ಯೆ ಪ್ರವೇಶದೊಂದಿಗೆ ಪ್ರಕರಣ ಕೋಮು ಸಂಘರ್ಷದತ್ತ ವಾಲಿತ್ತು. ಪೊಲೀಸರು 3 ವಿವಿಧ ತಂಡಗಳನ್ನ ಕಟ್ಟಿ ಆರೋಪಿಗಳ ಪತ್ತೆ ಕಾರ್ಯ ನಡೆಸಿದ್ದರು. ಕೊನೆಗೂ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ವೆಂಕಟೇಶ್ ಹರಿಕಾಂತ್ ಎಂಬಾತನನ್ನ ಬಂಧಿಸಿ ಪೊಲೀಸರು ನ್ಯಾಯಾಲಯಕ್ಕೆ ಆರೋಪ ಪಟ್ಟಿ ಸಲ್ಲಿಸಿದ್ರು. ಅತ್ಯಂತ ಪಾರದರ್ಶಕ ಹಾಗೂ ವೈಜ್ಞಾನಿಕವಾಗಿ ತನಿಖೆ ನಡೆಸಿ ಆರೋಪಿಯನ್ನ ಪತ್ತೆ ಹಚ್ಚಲಾಗಿದೆ ಎಂದು ಪೊಲೀಸ್ ಅಧಿಕಾರಿಗಳು ಹೇಳಿಕೊಂಡಿದ್ರು. ಒಟ್ಟು 51 ಸಾಕ್ಷಿಗಳನ್ನ ಪೊಲೀಸರು ನ್ಯಾಯಾಲಯಕ್ಕೆ ಒದಗಿಸಿದ್ದರು. ಆದರೆ ಜಿಲ್ಲಾ ಸತ್ರ ನ್ಯಾಯಾಲಯದಲ್ಲಿ ವಾದ ಪ್ರತಿವಾದ ನಡೆದು ನ್ಯಾಯಾಲಯ ಆರೋಪಿಯನ್ನ ಬಂಧನ ಮುಕ್ತಗೊಳಿಸಿತ್ತು. ಇದರ ವಿರುದ್ಧ ಪೊಲೀಸರು ಹೈಕೋರ್ಟ್ ಮೆಟ್ಟಿಲನ್ನ ಏರಿದ್ರು.